ಶ್ರೀಯುತ ಸುಧಾಕರ್ ರೆಡ್ಡಿ ಅವರು ಮತ್ತು ಶ್ರೀಯುತ ಬಾಲಾಜಿರವರು ಮತ್ತು ಶ್ರೀಯುತ ಮುನ್ಸಾಮ್ ರೆಡ್ಡಿ ಅವರು ಎಲ್ಲರೂ ಸೇರಿ ಇಂಡಿಯನ್ ರೆಡ್ ಕ್ರಾಸ್ ಸಂಸ್ಥೆಗೆ ಒಂದು ಎಂ ಸಿ ಸುಧಾಕರ್ ರೆಡ್ಡಿ ಸಚಿವರು ಕರ್ನಾಟಕ ಸರ್ಕಾರ. ಡಾಕ್ಟರ್.
ರಾಜಕೀಯ ಕುಟುಂಬದ ಹಿನ್ನೆಲೆಯಿಂದ ಬಂದಿದ್ದೀವಿ. ನಮ್ಮ ತಂದೆ ತಾಯಿ ನಮ್ಮನ್ನು ಬೆಳೆಸಿರ್ತಕ್ಕಂಥ ರೀತಿ ಬೇರೆ. ನಾವೇನಾದರೂ ಈ ಸಮಾಜಕ್ಕೆ ಕೊಡುಗೆ ಕೊಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಆಸೆ. ಆ ಒಂದು ನಿಟ್ಟಿನಲ್ಲಿ ನಾನಾಗ್ಬೋದು, ಅವರಾಗ್ಬೋದು, ನಮ್ಮ ತಂದೆ ತಾಯಿಗಳಿಗೆ ಯಾವುದೇ ರೀತಿ ಕೆಟ್ಟ ಹೆಸರು ಬರಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ನಮ್ಮ ಜವಾಬ್ದಾರಿಗಳನ್ನು ನಿಭಾಯಿಸ್ತಾ ಇದ್ದೀವಿ. ಆದರೆ ರಾಜಕಾರಣ, ಇವತ್ತಿನ ರಾಜಕಾರಣ ವ್ಯವಸ್ಥೆ ನಾನಾ ರೀತಿಯಾಗಿ ನಾವು ನೋವುಗಳನ್ನು ತಿಂದಿದ್ದೀವಿ, ಆರೋಪಗಳನ್ನು ಎದುರಿಸಿದ್ದೀವಿ, ನಾನಾ ರೀತಿ ಏನು ಮಾತುಗಳನ್ನು ಕೇಳಿದ್ದೀವಿ. ಆದರೆ ಇದು ಯಾವುದಕ್ಕೂ ಧೃತಿ ಕೇಳಿದಿರ ನಾವು ನಿಮ್ಮ ಜೊತೆ ನಿಮ್ಮೊಟ್ಟಿಗೆ ಇರ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಅದರಿಂದ ನಾನು ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಒಂದು ದಾಖಲೆ ಸೃಷ್ಟಿ ಮಾಡ್ತಕ್ಕಂಥದ್ದಕ್ಕೆ ತಾವೆಲ್ಲರೂ ಸಹಕಾರ ಕೊಟ್ಟಿದ್ದೀರಾ. ಇದರಲ್ಲಿ ವಿಶೇಷವಾಗಿ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ ನಮ್ಮ ಅಷ್ಟೇ ಜನರಿಗೆ ಸೇವೆ ಮಾಡ್ತಕ್ಕಂಥದ್ದು ಭಾಳ ರೀತಿಗಳಲ್ಲಿ ಸೇವೆ ಮಾಡ್ಬೋದು, ಆದರೆ ಈ ರೀತಿಯಾಗಿ ಸೇವೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತದೆ. ರಾಜಕಾರಣದಲ್ಲಿ ಅಧಿಕಾರ ಬರ್ತದೆ ಹೋಗ್ತದೆ, ಆದರೆ ಈ ರೀತಿಯಾಗಿ ಒಂದು ಮಹತ್ತರವಾದಂಥ ಕಾರ್ಯ, ಅದರಲ್ಲೂ ನಮ್ಮ ತಂದೆಯವರ ಹುಟ್ಟುಹಬ್ಬದ ದಿನದಂದು ಮಾಡ್ತಕ್ಕಂಥದ್ದು ಮತ್ತು ದಾಖಲೆ ಮಾಡ್ತಕ್ಕಂಥದ್ದಕ್ಕೆ ಸಹಕರಿಸಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾನು ಈ ಸಂದರ್ಭದಲ್ಲಿ ನಾನು ಬಂದು ಬೆಳಗಿಂದ ಬಂದಿದ್ದಾರೆ. ಭಾಳಷ್ಟು ಜನ ನಮ್ಮ ಮುಖಂಡರು ರಕ್ತ ಕೊಡೋಕ್ಕೆ ಸಾಧ್ಯ ಇಲ್ಲದಿದ್ರು ಕೂಡ ಬಂದು ಕಾರ್ಯಕ್ರಮ ಯಾವ ರೀತಿ ಆಗತ್ತೆ ಅಂತ ಹೇಳಿ ಅವರ ನೈತಿಕ ಬೆಂಬಲ. ನಾನು ಇರಲಿಲ್ಲ ಕ್ಯಾಬಿನೆಟಲ್ಲಿ, ಅವರು ಇದ್ರಂತ ಕಾಣ್ತದೆ. ಇದ್ರ ಬಾಬಾ ಮುರುಗಮಲ್ಲ ಅಮ್ಮಾಜಾನ್ ಬಾವಾಜಾನ್ ದರ್ಗಾಗೆ ಮೂವತ್ತೊಂದು ಪಾಯಿಂಟ್ ಒಂಬತ್ತು ಒಂಬತ್ತು ಕೋಟಿ, ಬಹುಶಃ ರಾಜ್ಯದಲ್ಲಿ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಆ ದರ್ಗಾ ಹಿಂದೂ ಮತ್ತು ಮುಸಲ್ಮಾನರಿಗೆ ಭಾಳ ನಂಬಿಕೆ ವಿಶ್ವಾಸ ಇರ್ತಕ್ಕಂಥ ದರ್ಗಾ ಒಂದು ನಂಬಿಕೆ ಅದು. ಯಾಕಂದರೆ ನಾವು ನಮ್ಮ ಧರ್ಮದಲ್ಲಿ ನಮ್ಮ ನಂಬಿಕೆ ದೇವರ ಮೇಲೆ, ಅವರವರ ಧರ್ಮದಲ್ಲಿ. ಆದರೆ ಆ ದರ್ಗಾಗೆ ನಮ್ಮ ಭಾಳಷ್ಟು ಹಿಂದೂ ಸಹೋದರರು ಹೋಗ್ತಾರೆ, ಮುಸಲ್ಮಾನರು ಹೋಗಿ ಹೋಗ್ತಾರೆ. ಅದಕ್ಕೆ ಏನಾದರೂ ಮಾಡಬೇಕು ಅಂತಕ್ಕಂಥದ್ದು ಇಪ್ಪತ್ತು ವರ್ಷಗಳಿಂದ ನಾನು ಪ್ರಪ್ರಥಮ ಬಾರಿಗೆ ಎರಡು ಸಾವಿರದ ನಾಲ್ಕರಲ್ಲಿ ಶಾಸಕನಾದಂಥ ಸಂದರ್ಭದಲ್ಲಿ ನಾನು ಕಂಡಂಥ ಕನಸು. ಬಹುಶಃ ಇಷ್ಟೆಲ್ಲ ರಾಜಕೀಯ ಏರುಪೇರುಗಳು, ಸೋಲು ಗೆಲುವುಗಳು ಎಲ್ಲವನ್ನ ನೋಡಿ ನಂತರ ಈಗ ಈ ಒಂದು ಅವಕಾಶ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ, ನಿಮ್ಮೆಲ್ಲರ ವಿಶ್ವಾಸ, ನಿರಂತರವಾದಂಥ ನಂಬಿಕೆ ನಮ್ಮ ಕುಟುಂಬದ ಮೇಲೆ ಇದ್ದಿದ್ದ ಕಾರಣ ಇವತ್ತು ಅಂಬಾಜಾನ್ ಅಂಬಾಜಾನ್ ಬಾಬಾಜಾನ್ ಬೇಕು ಅಂಥೇಳಿ ನಾನು ಇದ್ದೆ. ಆದರೆ ವಿಧಿ ನನ್ನನ್ನು ರಾಜಕಾರಣಕ್ಕೆ ತಂತು, ಅವರು ವೃತ್ತಿಯನ್ನು ಮುಂದುವರಿಸುವಂಥದ್ದಾಯಿತು. ಈಗ ಮತ್ತೆ ಈಗ ಅವರು ನನ್ನ ಬೆನ್ನೆಲುಬಾಗಿ ಬಂದು ನಿಲ್ತಾ ಇದ್ದಾರೆ. ತಾವು ಕೂಡ ಅವರಿಗೆಲ್ಲ ರೀತಿ ಸಹಕಾರವನ್ನು ಕೊಡ್ತಾ ಇದ್ದೀರಾ. ಮುನ್ಸಾಮರೆಡ್ಡಣ್ಣ ಅವರು ಮುಂಚೆಯಿಂದ ನನ್ನ ಜೊತೆಯಲ್ಲಿ ಇರ್ತಾ ಇರ್ತಕ್ಕಂಥ ನಿಟ್ಟಿನಲ್ಲಿ ಸತತ ಐದು ವರ್ಷಗಳ ಕೃಷಿ ಸಚಿವರಾಗಿ ಬಹಳ ಉತ್ತಮ ಕೆಲಸ, ಕೃಷಿ ಹೊಂಡ ಮತ್ತು ಬೇರೆ ಬೇರೆ ಏನು ಕೃಷಿ ಸಲಕರಣೆಗಳನ್ನು ರೈತರಿಗೆ ಎಟಕ್ತಕ್ಕಂಥದ್ದು, ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಅವರ ಅವಧಿಯಲ್ಲಿ ತರ್ತಕ್ಕಂಥ ಪ್ರಯತ್ನ ಮಾಡಿದರು. ನಂತರ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿ ಒಂದು ವರ್ಷ ಕೆಲಸ ಮಾಡಿದ್ರು. ಈಗ ಕಂದಾಯ ಇಲಾಖೆಯ ಸಚಿವರಾಗಿ ಬಹುಶಃ ರೈತರ ಬದುಕಿನಲ್ಲಿ ಒಂದು ಸಂತೋಷವನ್ನು ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಬಹಳಷ್ಟು ಬದಲಾವಣೆ ತಂದಿದ್ದಾರೆ. ಏನು ದಾಖಲಾತಿಗಳ ವಿಚಾರದಲ್ಲಿ ಒಂದು ದಾಖಲಾತಿಗಳ ಡಿಜಿಟಲಿ ಡಿಜಿಟಲೈಸೇಷನ್ ಆಫ್ ರೆಕಾರ್ಡ್ಸ್ ಮಾಡುವಂಥದ್ದು ಇರ್ಬೋದು, ಮತ್ತು ಜೋಡಿ ಗ್ರಾಮಗಳ ವಿಚಾರದಲ್ಲಿ ಪರಿಹಾರವನ್ನು ಕಂಡುಕೊಂಡು ರೈತರಿಗೆ ಪಾಣಿಯಲ್ಲಿ ಅವರಿಗೆ ಪ್ರತ್ಯೇಕವಾಗಿ ಅದಕ್ಕೆ ದಾಖಲಾತಿಗಳನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು, ಮತ್ತು ವಿಶೇಷವಾಗಿ ಏನೋ ಪಿ ನಂಬರ್, ಪೈಕಿ ನಂಬರ್ ಏನೋ ಒನ್ ಟು ಫೈವ್ ಮಾಡ್ತಕ್ಕಂಥದ್ದು, ಹೊಸ ನಂಬರ್ ಕೊಡುವಂಥದ್ದಕ್ಕೆ ಒಂದು ಮುನ್ನುಡಿಯನ್ನು ಬರೆದಿದ್ದಾರೆ. ನಿರಂತರವಾಗಿ ಅಧಿಕಾರಿಗಳ ಮೇಲೆ ಒತ್ತಡವನ್ನು ತಂದು ಈ ಒಂದು ಯೋಜನೆ ಯಶಸ್ಸು ಆಗಬೇಕು. ಅಧಿಕಾರಿಗಳ ಮಟ್ಟದಲ್ಲಿ ಈ ಎಲ್ಲ ಕೆಲಸಗಳಿಗೆ ಬಹಳಷ್ಟು ಭ್ರಷ್ಟಾಚಾರದ ಆರೋಪಗಳು, ಬಹಳಷ್ಟು ಇದ್ರ ಬಗ್ಗೆ ರೈತರು ನೋವು ತಿಳ್ತಾ ಇರ್ತಾರೆ, ನೋವು ತಿಂತಾ ಇರ್ತಕ್ಕಂಥದ್ದು ಅವ್ರಿಗೂ ಅನುಭವ ಇದೆ, ನನಗೂ ಅನುಭವ ಇದೆ. ಇದಕ್ಕೊಂದು ಶಾಶ್ವತ ಪರಿಹಾರ ಮಾಡಬೇಕು. ನಾನು ಶಾಸಕನಾದಾಗಿಂದ ಇದಕ್ಕೇನಾದರೂ ಒಂದು ಪರಿಹಾರ ಕಂಡುಕೊಳ್ಳಬೇಕು ಅಂತಕ್ಕಂಥದ್ದು ನನ್ನ ಮನಸ್ಸಿನಲ್ಲೂ ಇತ್ತು. ಅವರು ಸಹ ಆ ನಿಟ್ಟಿನಲ್ಲಿ ಇವತ್ತು ಒಂದೂವರೆ ವರ್ಷದಲ್ಲಿ ಇದಕ್ಕೆ ಒಂದು ಪರಿಹಾರ ಕಂಡುಕೊಳ್ಬೇಕು, ರೈತರು ಏನೋ ದುಬಾರಿ ಏನೋ ಲಂಚ ಕೊಡ್ತಕ್ಕಂಥ ಪರಿಸ್ಥಿತಿಯಿಂದ ತಪ್ಪಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಬಹಳಷ್ಟು ಅವರ ಒಂದು ಪ್ರಯತ್ನ ಇದೆ. ನಿರಂತರವಾಗಿ ಅಧಿಕಾರಿಗಳಿಗೆ ಚಾಟಿ ಇಟ್ಕೊಂಡು ನಾನು ಅಕಸ್ಮಾತು ನಾನು ಸ್ವಲ್ಪ ಹೈಟು ಪರ್ಸನಾಲಿಟಿ ಇದ್ದೀನಿ, ಸ್ವಲ್ಪ ಗಟ್ಟಿ ಮಾತಾಡ್ತೀನಿ, ಅವರು ಸೈಲೆಂಟಾಗಿ ಇಂಜೆಕ್ಷನ್ ಕೊಟ್ಟಿರ್ತಾರೆ, ಗೊತ್ತಾಗೋದೇ ಇಲ್ಲ.